ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ರಕ್ಷಿತಾ ಶೆಟ್ಟಿ ಇವಾಗ ಸದ್ಯಕ್ಕೆ ಸೀಕ್ರೆಟ್ ರೂಮ್ ಒಳಗಡೆ ಇದ್ದಾರೆ. ಬಟ್ ಕಂಟೆಸ್ಟೆಂಟ್ಗಳ ಪ್ರಕಾರ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಸಾಕಷ್ಟು ಜನ ಕಂಟೆಸ್ಟೆಂಟ್ಗಳು ರಕ್ಷಿತಾ ಶೆಟ್ಟಿ ಅವ್ರನ್ನ ನೋಡಿ ಕಣ್ಣೀರನ್ನ ಹಾಕ್ತಿದ್ರು. ಒಂದ್ ಇಬ್ರು ಮೂವರು ಎಲ್ಲೋ ಒಂದ್ ಕಡೆ ಸ್ವಲ್ಪ ಖುಷಿ ಪಟ್ರು ಅಂತಾನೆ ಹೇಳ್ಬೋದು. ಅವ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋನ ಮಾಡಿ ಹಾಕಿದ್ದೀನಿ, ಬೇಕಾದ್ರೆ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ. ಬಟ್ ರಕ್ಷಿತಾ ಶೆಟ್ಟಿನ ಮನಸ್ಸಿಂದ ಇಷ್ಟಪಟ್ಟಿದ್ದಂತಹ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳ ಕಣ್ಣಲ್ಲಂತೂ ನಿಜಕ್ಕೂ ನೀರು ಬಂತು. ಆ್ಯಂಡ್ ಅವ್ರು ಮಾಡ್ತಿರುವಂತಹ ಸ್ಟೇಟ್ಮೆಂಟ್ಗಳನ್ನ ಕೇಳ್ತಿದ್ರೆ ನಿಜವಾಗ್ಲೂ ಬೇಜಾರಾಗ್ತಿದೆ. ಆ್ಯಂಡ್ ಅವರು ರಕ್ಷಿತಾ ಶೆಟ್ಟಿನ ಎಷ್ಟು ಇಷ್ಟಪಡ್ತಾರೆ, ಮನಸ್ಸಿಂದ ಎಷ್ಟು ಅವಳನ್ನ ಅಭಿಮಾನ ಇಟ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ ರಕ್ಷಿತಾ ಶೆಟ್ಟಿ ಅವ್ರ ಮೇಲೆ. ಲೈಕ್ ಯಾವುದೇ ರೀತಿಯಾದಂತಹ ಒಂದು ಇರಿಟೇಷನ್ ಅನ್ನ ಮಾಡ್ಕೊಳ್ದೆ, ರಕ್ಷಿತಾ ಶೆಟ್ಟಿ ನೇಚರೇ ಇರಿಟೇಷನ್ನು, ಅವಳು ಡ್ರಮ್ಯಾಟಿಕ್ ಅಂತ ಹೇಳಿ ಸಾಕಷ್ಟು ಜನ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಅಲ್ಲಿ ಸ್ಟೇಟ್ಮೆಂಟ್ ಮಾಡ್ತಾನೆ ಇದ್ದಾರೆ. ಅಷ್ಟೆಲ್ಲ ಅವಳು ಇರಿಟೇಟಿಂಗ್ ಕ್ಯಾರೆಕ್ಟರ್ ಇದ್ರೂ ಕೂಡ, ಅಷ್ಟೆಲ್ಲ ಡ್ರಮ್ಯಾಟಿಕ್ ಕ್ಯಾರೆಕ್ಟರ್ ಇದ್ರೂ ಕೂಡ, ಆ ಕಂಟೆಸ್ಟೆಂಟ್ ಆಪೋಸಿಟ್ ಅಲ್ಲಿರುವಂತಹ ಕಂಟೆಸ್ಟೆಂಟ್ ಏನ್ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಹೇಳ್ತಿದ್ದಾಳಲ್ಲ ನೆಗೆಟಿವ್ ಆಗಿ, ಆ ಕಂಟೆಸ್ಟೆಂಟ್ ಸಂಪಾದನೆ ಮಾಡಿರೋದಕ್ಕಿಂತ ಹೆಚ್ಚಾಗಿ ಪ್ರೀತಿನ ರಕ್ಷಿತಾ ಶೆಟ್ಟಿ ಸಂಪಾದನೆ ಮಾಡಿದಾಳೆ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಸಾಕಷ್ಟು ಜನರ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಆ್ಯಂಡ್ ಇನ್ನು ಅಶ್ವಿನಿ ಮೇಡಮ್ ಅವರಂತೂ ರಕ್ಷಿತಾ ಶೆಟ್ಟಿನ ಆ ರೀತಿ ಕಳ್ಸ್ಕೊಡ್ತಾರೆ ಅಂತ ಹೇಳಿ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ರಕ್ಷಿತಾ ಶೆಟ್ಟಿ ಏನೇ ಆಗಿರ್ಬೋದು, ಲೈಕ್ ರಕ್ಷಿತಾ ಶೆಟ್ಟಿ ಅವ್ರಿಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆದರು ಅಥವಾ ನೆಗೆಟಿವ್ ಆಗಿ ಕನ್ವರ್ಟ್ ಆದರು, ಒಟ್ಟಿನಲ್ಲಿ ಅವರ ಒಂದು ವ್ಯಕ್ತಿತ್ವನ, ಅಶ್ವಿನಿ ಅವರ ವ್ಯಕ್ತಿತ್ವನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಒಂದು ಮೈಲ್ ಸ್ಟೋನ್ ಅಂತಲೇ ಹೇಳ್ಬೋದು ರಕ್ಷಿತಾ ಶೆಟ್ಟಿ. ಸೊ ಅದಕ್ಕೆ ಆ ಕಾರಣಕ್ಕಾಗಿಯೇ ರಕ್ಷಿತಾ ಶೆಟ್ಟಿ ಅವ್ರಿಗೆ ಸಾರಿ ಕೂಡ ಹೇಳ್ತಾರೆ, ಹಾಗೆ thank you ಕೂಡ ಹೇಳ್ತಾರೆ, ಹೊರಗಡೆ ಹೋದ್ಮೇಲೆ ಸಿಗೋಣ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ನಾಮಿನೇಷನ್ ಅಲ್ಲಿ ಯಾರು ಹೋಗ್ಬೇಕು ಅಂತ ಕೇಳಿದಾಗ ಅಶ್ವಿನಿ ಅವರು ರಕ್ಷಿತಾ ಶೆಟ್ಟಿ ಹೆಸರನ್ನೇ ತಗೊಂಡಿದ್ರು. ಅಫ್ಕೋರ್ಸ್ ಅಶ್ವಿನಿ ಅವರು ರಕ್ಷಿತಾ ಶೆಟ್ಟಿ ಹೆಸರನ್ನ ತಗೊಂಡಿದ್ರು ಕೂಡ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಅವರು ಬೇರೆ ರೀತಿ ಕೆಟ್ಟ ರೀತಿಯಲ್ಲಿ ರಿಯಾಕ್ಟ್ ಮಾಡಿಲ್ಲ, ಒಳ್ಳೆ ರೀತಿಯಲ್ಲಿ ರಕ್ಷಿತಾ ಜೊತೆ ಮಾತಾಡಿದ್ರು, ಒಂದೆರಡು ಮುತ್ತು ಕೊಟ್ರು, ಮುತ್ತು ಕೊಟ್ಟು ಹೊರಗಡೆ ಸಿಗೋಣ, ವ್ಲಾಗ್ಸ್ ಮಾಡೋಣ ಅಂತ ಹೇಳಿ ಒಳ್ಳೆ ರೀತಿಯಲ್ಲೇ ಅವಳನ್ನ ಬಿಗ್ ಬಾಸ್ ಮನೆಯಿಂದ ಕಳ್ಸ್ಕೊಟ್ರು ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ರಘು ಅವ್ರು ಮಾತಾಡ್ತಿರುವಂತಹ ಮಾತುಗಳು, ರಕ್ಷಿತಾ ಶೆಟ್ಟಿ ಅವ್ರು ಹೋದ್ಮೇಲೆ ಮಾತಾಡ್ತಿರುವಂತಹ ಮಾತುಗಳು ನಿಜವಾಗ್ಲೂ ಎಷ್ಟು ಕನೆಕ್ಟ್ ಆಗಿದ್ದಾರೆ ಅವರಿಬ್ರು, ಅವ್ರ ಮಧ್ಯೆ ಎಷ್ಟು ಬಾಂಡಿಂಗ್ ಇತ್ತು ಅನ್ನೋದನ್ನ ತೋರಿಸ್ತಿದೆ. ಲೈಕ್ ನಮಗೆ ಅಂದಂತಹ ನಮಗೆ ಅಂತ ಇದ್ದಂತಹ ಒಂದೇ ಒಂದು ಜೀವ ಬಿಗ್ ಬಾಸ್ ಮನೆಯಲ್ಲಿ ಅಂತಂದ್ರೆ ಅದು ರಕ್ಷಿತಾ ಶೆಟ್ಟಿ ಅಂತ ಹೇಳಿ ರಘು ಅವರು ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಗಿಲ್ಲಿ ಅವ್ರ ಹತ್ರ ಹೇಳ್ತಿದ್ದಾರೆ. ಆ್ಯಂಡ್ ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಗಿಲ್ಲಿ ಮತ್ತೆ ರಘು ಅವ್ರು ಎಷ್ಟು ಕನೆಕ್ಟ್ ಆಗಿದ್ರು ಅನ್ನೋದು ಗೊತ್ತು, ಎಷ್ಟು ಒಳ್ಳೆ ಫ್ರೆಂಡ್ಸ್ ಆಗಿದ್ರು ಅನ್ನೋದನ್ನು ಸಹ ನಾವು ನೋಡಿದ್ದೀವಿ. ಅಂಥದ್ರಲ್ಲಿ ಗಿಲ್ಲಿ ಹತ್ರನೇ ಹೋಗ್ಬಿಟ್ಟು ರಕ್ಷಿತಾ ಶೆಟ್ಟಿ ನನಗೆ ಅಂತ ಇದ್ದಂಥ ಒಂದೇ ಒಂದು ಜೀವ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳ್ತಿದ್ದಾರೆ ಅಂದ್ರೆ ಗಿಲ್ಲಿಗಿಂತ ಹೆಚ್ಚಾಗಿ ರಕ್ಷಿತಾ ಶೆಟ್ಟಿ ರಘು ಅವ್ರ ಜೊತೆ ಕನೆಕ್ಟ್ ಆಗಿದ್ಲು ಅನ್ನೋದು ಗೊತ್ತಾಗ್ತಿದೆ. ಆ್ಯಂಡ್ ಗಿಲ್ಲಿನೂ ಕೂಡ ತುಂಬಾನೇ ಬೇಜಾರು ಮಾಡ್ಕೊಂಡು ಹೇಳ್ತಿದ್ದಾರೆ, ನಾವೆಲ್ಲರೂ ಹೀಗೆ ಏನಾದ್ರು ಕುತ್ಕೊಂಡು ಮಾತಾಡ್ತಿದ್ದೀವಿ ಅಂತಂದ್ರೆ ಬಂದು ಏ ಗಿಲ್ಲಿ ಏನೋ ಗಿಲ್ಲಿ ಅಂತ ಅನ್ಕೊಂಡು ರೇಗಿಸ್ಕೊಂಡು ಕೂತಿರೋಳು ಇಲ್ಲಿ ಹೆಂಗಣ ಇರೋದು ಬಿಗ್ ಬಾಸ್ ಮನೆಯಲ್ಲಿ ಒಂದು ವಾರ, ಅವಳು ಒಂದು ವಾರ ಹೋಗಿದ್ದಾಳೆ ಅನ್ನುವಂತಹ ವೈಬೇ ಸಿಗೋದಿಲ್ಲ, ಇಲ್ಲೇ ಎಲ್ಲೋ ಇದ್ದಾಳೆ ಅನ್ನೋ ರೀತಿನೇ ಅನಿಸ್ತಾ ಇರುತ್ತೆ ನಮಗೆ ಅಂತ ಹೇಳಿ ಗಿಲ್ಲಿ ಕೂಡ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೋತಿದ್ದಾರೆ. ಹಾಗೆ ರಜತ್ ಅವರು ಕೂಡ ಪಾಪ ಲೈಕ್ ಬಂದು ಒಂದು ಮೂರು ವಾರ ಆಗಿದೆ ಅಷ್ಟೇ, ಮೂರು ವಾರ ಆದ್ರೂ ನನಗೆ ಪರ್ಸ್ನಲಾಗಿ ಅವಳು ತುಂಬಾ ಇಷ್ಟ ಆಗಿದ್ಲು, ಅವಳನ್ನ ಪರ್ಸ್ನಲಾಗಿ ಅಟ್ಯಾಚ್ ಮಾಡ್ಕೊಬಿಟ್ಟಿದ್ದೆ ಅಂತ ಹೇಳಿ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಮಾಳು ಅವರಂತೂ ಲೈಕ್ ಅವ್ರ ರೂಮ್ ಒಳಗಡೆ ಹೋಗ್ಬಿಟ್ಟು, ಬೆಡ್ರೂಮ್ ಒಳಗಡೆ ಹೋಗ್ಬಿಟ್ಟು ಬೆಡ್ ಮೇಲೆ ಮಲ್ಕೊಂಡು ಅಳ್ತಾನೆ ಇದ್ದಾರೆ ರಕ್ಷಿತಾ ಅವ್ರನ್ನ ನೆನೆಸ್ಕೊಂಡು. ಆ್ಯಂಡ್ ರಕ್ಷಿತಾ ಶೆಟ್ಟಿ ಕೂಡ ಅದೇ ರೀತಿ ಮಾಳು ಅವ್ರಿಗೆ ಏನು ಎಲಿಮಿನೇಟ್ ಆಗಿ ಹೋಗ್ತಾರೆ ಅನ್ನುವಂಥ ಟೈಮಲ್ಲಿ ಇದೇ ರೀತಿ ರಕ್ಷಿತಾ ಅವರು ಕೂಡ ರಿಯಾಕ್ಟ್ ಮಾಡಿದರು. ಸೊ ಅವರಿಬ್ಬರ ಮಧ್ಯೆ ಇದ್ದಂತಹ ಬಾಂಡಿಂಗ್ ಒಂದು ಪ್ಯೂರ್ ಬಾಂಡಿಂಗ್, ಜೆನ್ಯೂನ್ ಬಾಂಡಿಂಗ್ ಅಂತಲೇ ಹೇಳ್ಬೋದು. ಸೊ ರಕ್ಷಿತಾ ಶೆಟ್ಟಿ ಅವ್ರು ಹೋಗಿರೋದಂತೂ ಈ ನಾಲ್ಕು ಜನಕ್ಕೆ ತುಂಬಾ ಬೇಜಾರಾಗಿದೆ. ಆ್ಯಂಡ್ ಬೇರೆ ಕಂಟೆಸ್ಟೆಂಟ್ಗಳಿಗೂ ಸಹ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಚೈತ್ರ ಅವರಂತೂ ನಂಬೋದಕ್ಕೆ ರೆಡಿ ಇಲ್ಲ, ರಕ್ಷಿತಾ ಶೆಟ್ಟಿ ಅವಳು ಹೋಗಿದ್ದಾಳೆ ಅಂತ ಹೇಳಿ ನಂಬೋದಕ್ಕೆ ರೆಡಿ ಇಲ್ಲ. ಆ್ಯಂಡ್ ಬೇರೆ ಕಂಟೆಸ್ಟೆಂಟ್ಗಳು ಒಂದಷ್ಟು ಜನಕ್ಕೆ ಖುಷಿಯಾಗಿರೋದಂತೂ ಖಂಡಿತವಾಗ್ಲೂ ನಿಜ. ಬಟ್ ರಕ್ಷಿತಾ ಶೆಟ್ಟಿ ಅವರ ವ್ಯಕ್ತಿತ್ವ ಜನಗಳಿಗೆ ಎಷ್ಟು ಇಷ್ಟ ಆಗಿದೆಯೋ ಹೊರಗಡೆ ಇರುವಂಥ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಕಂಟೆಸ್ಟೆಂಟ್ಗಳಿಗೂ ಸಹ ಅಷ್ಟೇ ಇಷ್ಟ ಆಗಿದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ಅವಳನ್ನ ಇಷ್ಟೊಂದು ಮಿಸ್ ಮಾಡ್ಕೋತಿದ್ದಾರೆ. ಜಸ್ಟ್ ರಘು ಅವ್ರಿಗೆ ಅವಳೊಂದು ಕಾಫಿ ಮಾಡಿಕೊಟ್ಲು, ಒಂದು ಟೀ ಮಾಡಿಕೊಟ್ಲು, ಅಥವಾ ಗಿಲ್ಲಿ ಕೆಲಸಗಳನ್ನೆಲ್ಲ ಅವಳು ಮಾಡ್ತಿದ್ಲು ಅಂದಿದ ತಕ್ಷಣ ಇಷ್ಟ ಆಗುವಂತಹ, ಇಷ್ಟಲ್ಲಿ ಈ ಮಟ್ಟಕ್ಕೆ ಇಷ್ಟ ಆಗುವಂತಹ ಚಾನ್ಸಸ್ ಏನಿರೋದಿಲ್ಲ. ಯಾಕೆ ಅಂತಂದರೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಬೇಕು ಅಂತಂದಾಗ ಯಾರು ಕೂಡ ಒಂದು ಕನೆಕ್ಷನನ್ನು ಬಿಲ್ಡ್ ಮಾಡ್ಕೋಬೇಕು ಅಂತ ಹೇಳಿ ಹೋಗಿರೋದಿಲ್ಲ. ಬಟ್ ಅದು ಆಟೋಮೆಟಿಕ್ಕಾಗಿ ಆಗುವಂಥದ್ದು, ಅದು ಜೆನ್ಯೂನ್ ಆಗಿ ಆಗುವಂಥದ್ದು ಅಂತಲೇ ಹೇಳ್ಬೋದು. ಒಂದು ಕಾಂಪಿಟೇಷನ್ ಅಂತ ಬಂದಾಗ ನೀನಾ ನಾನಾ ಅಂತ ನಿಂತ್ಕೊಂಡಾಗ ಎಲ್ಲರೂ ಸಹ ಲೈಕ್ ನಾನೇ ವಿನ್ ಆಗಬೇಕು ಅನ್ನೋ ರೀತಿನೇ ಇರ್ತಾರೆ. ಇವಾಗ ಜಸ್ಟ್ ಗಿಲ್ಲಿನೇ ತಗೊಳ್ಳಿ, ಧ್ರುವಂತ್ ಅವ್ರಿಗೆ ಎಲ್ಲೋ ಒಂದು ಕಡೆ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಹೇಳಿರೋದಕ್ಕೆ ಅಶ್ವಿನಿ ಅವ್ರು ಒಂದು ಒನ್ ವೀಕಲ್ಲಿ ನಾನು ಇರೋದಿಲ್ಲ, ನಾನು ಹೋಗಬೇಕು ಅಂತ ಹೇಳಿದಕ್ಕೆ ಎಷ್ಟು ರೇಗಿಸ್ತಾರೆ, ಹೋಗ್ಬಿಡು ಹೋಗ್ಬಿಡು, ಅವರೇ ಕೇಳ್ಕೊಂತಿದಾರಲ್ಲ, ಹೋಗ್ಬಿಡ್ಲಿ ಬಿಡಿ, ಹೋಗ್ಲಿ ಬಿಡಿ ಬಿಡಿ ಹೋಗ್ಬಿಡ್ಲಿ ಬಿಡಿ ಅಂತ ಹೇಳಿ ವೀಕೆಂಡ್ ಎಪಿಸೋಡ್ಸಲ್ಲಿ ಎಲ್ಲ ವಾರನೂ ಸಹ ಹೇಳ್ತಿರ್ತಾರೆ. ಸೊ ಹೋಗ್ತೀನಿ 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 ಅಂತ ಅಂದಮೇಲೆ ಕಳಿಸ್ಬಿಡ್ಬೇಕು ಅಂತಲೂ ಸಹ ಹೇಳ್ತಾನೆ ಇರ್ತಾರೆ. ಸೊ ಯಾರಾದರೂ ಒಬ್ಬರು ಕಾಂಪಿಟೇಟರ್ ಕಡಿಮೆ ಆದರು ಅನ್ನೋ ರೀತಿ ಥಿಂಕ್ ಮಾಡ್ತಾರೆ. ಯಾರಾದರೂ ಒಂದು ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೋಗ್ತಿದ್ದಾರೆ ಅಂದರೆ, ಓ ಒಂದು ಕಾಂಪಿಟೇಟರ್ ಹೇಗೋ ಹೋಯ್ತು ಬಿಡಪ್ಪ, ನಾನು ಸೇವ್ ಆದೆ ಅಂತ ಹೇಳಿ ಅಂದ್ಕೊಳ್ಳೋರೆ ಜಾಸ್ತಿ. ಬಟ್ ರಕ್ಷಿತಾ ಅವರ ವಿಚಾರದಲ್ಲಿ ಅದು ಆ ರೀತಿ ಆಗ್ತಿಲ್ಲ. ರಕ್ಷಿತಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಕ್ಕೆ ಇಲ್ಲ ಅವಳು ಹೋಗ್ಬಾರ್ದಾಗಿತ್ತು, ಅವಳು ಇರಬೇಕಾಗಿತ್ತು ಅಂತ ಹೇಳಿ ಅನ್ಕೊಂತಿದ್ದಾರೆ. ಲೈಕ್ ಒಂದು ಕಾಂಪಿಟೇಷನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಬಾಂಡಿಂಗ್ ಬೆಳ್ಕೊಂಬಿಟ್ಟಿತ್ತು ಅಂತ ಅನಿಸ್ತಿದೆ ಇವ್ರ ಮಧ್ಯ. ಆ್ಯಂಡ್ ಇನ್ನು ಅವಳು ಹೋದಾಗ ಇಷ್ಟೆಲ್ಲ ಬೇಜಾರು ಪಟ್ಕೊಂಡಿರೋ ಇವರು, ಅವಳು ಮತ್ತೆ ರಿಟರ್ನ್ ಬಂದಾಗ ಎಷ್ಟು ಖುಷಿ ಪಡ್ಬೋದು ಅಂತ ನೋಡೋದಕ್ಕೆ ನಾನಂತೂ ಕಾಯ್ತಾ ಇದ್ದೀನಿ. ಆ್ಯಂಡ್ ಇನ್ನು ರಘು ರಕ್ಷಿತಾ ಅಂತೂ ಸಿಕ್ಕಾಪಟ್ಟೆ ಕನೆಕ್ಟ್ ಆಗಿದ್ರು. ರಕ್ಷಿತಾ ಒಂದು ವೀಕಲ್ಲಿ ರಘು ಅವ್ರಿಗೆ ನಾಮಿನೇಟ್ ಮಾಡಿದ್ಲು. ನಾಮಿನೇಟ್ ಮಾಡಿದಾಗ ಎಲ್ಲೋ ಒಂದು ಕಡೆ ಒಂದು ಎರಡು ವಾರ ರಘು ಅವರು ಒಂದು ಸ್ವಲ್ಪ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿದ್ರು ರಕ್ಷಿತಾ ಅವ್ರ ಜೊತೆ. ಬಟ್ ರಕ್ಷಿತಾ ಅವರ ವ್ಯಕ್ತಿತ್ವ ಏನು ಅನ್ನೋದು ರಘು ಅವ್ರಿಗೂ ಗೊತ್ತಾಯಿತು. ಲೈಕ್ ಅವಳು ಯಾವ ಒಂದು ಇಂಟೆನ್ಷನ್ ಇಟ್ಕೊಂಡು ನಾಮಿನೇಟ್ ಮಾಡಿದ್ಲು, ನನ್ನ ಡೈರೆಕ್ಟ್ ನಾಮಿನೇಷನ್ ಮಾಡಿದ್ಲು ಅನ್ನೋದು ರಘು ಅವ್ರಿಗೂ ಗೊತ್ತಾಯಿತು. ಸೊ ಅವಳು ತಿಳಿದೇನೋ ತಿಳಿದಿ ತಿಳಿದೇನೋ ಲೈಕ್ ಗೊತ್ತಿದ್ದೋ ಗೊತ್ತಿಲ್ಲದೆ ಏನೋ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಹೇಳ್ಬಿಡ್ತಾಳೆ. ಆ ಒಂದು ಸ್ಪಾಟ್ಗೆ ಆ ಒಂದು ಸಿಚುಯೇಷನ್ಗೆ ಏನು ಬರುತ್ತೋ ಬಾಯಲ್ಲಿ ಅದನ್ನೆಲ್ಲ ಸಹ ಹೇಳ್ತಾ ಇರ್ತಾಳೆ ರಕ್ಷಿತಾ. ಲೈಕ್ ಅವಳು ಥಿಂಕ್ ಮಾಡೋಕೆ ಹೋಗಲ್ಲ, ಸೆಕೆಂಡ್ ಪರ್ಸ್ಪೆಕ್ಟಿವ್ನ ಅವಳು ಥಿಂಕ್ ಮಾಡೋಕೆ ಹೋಗಲ್ಲ, ಆ ರೀತಿ ಮಾತಾಡ್ತಿರ್ತಾಳೆ. ಸೊ ಆ ಒಂದು ಕಾರಣಕ್ಕೆ ಎಲ್ಲೋ ರಘು ಅವ್ರಿಗೆ ಒಂದು ಸ್ವಲ್ಪ ಫೇವರಿಸಮ್ ಅನ್ನೋದು ಜಾಸ್ತಿ ಆಗಿದೆ. ಲೈಕ್ ಬಂದಿರುವಂಥ ಮೂರೇ ಮೂರು ವಾರಕ್ಕೆ ಅವ್ರಿಗೊಂದು ಸ್ವಲ್ಪ ಫೇವರಿಸಮ್ ಅನ್ನೋದು ಜಾಸ್ತಿ ಆಯಿತು. ಕ್ಯಾಪ್ಟನ್ ಆದರು, ಕಿಚ್ಚನ ಚಪ್ಪಾಳೆ ಸಿಕ್ತು, ಸೊ ಎಲ್ಲವನ್ನು ಸಹ ಅನುಭವಿಸಿದ್ದಾರೆ. ಸೊ ಇದನ್ನು ಸಹ ಅನುಭವಿಸ್ಲಿ ಅನ್ನೋ ರೀತಿ ಅವಳು ಕೊಟ್ಬಿಟ್ಟಿದ್ಲು. ಬಟ್ ಯಾವುದೇ ರೀತಿಯಂತಹ ಸ್ಟ್ರಾಂಗ್ ರೀಸನ್ ಇರಲಿಲ್ಲ ರಘು ಅವ್ರನ್ನ ನಾಮಿನೇಟ್ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ರಘು ಅವ್ರು ಎಲ್ಲೋ ಒಂದು ಎರಡು ವಾರ ರಕ್ಷಿತಾ ಅವ್ರ ಮೇಲೆ ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು ಅಷ್ಟೇ. ಆ ಎರಡು ವಾರ ಆದಮೇಲೆ ಅವ್ರಿಗೂ ಕೂಡ ಅವಳನ್ನ ಬಿಟ್ಟಿರೋದಕ್ಕಾಗಿಲ್ಲ. ಯಾಕೆ ಅಂದರೆ ಅವರಿಬ್ಬರ ಮಧ್ಯೆ ಇದ್ದಿದ್ದು ಒಂದು ಜೆನ್ಯೂನ್ ಫ್ರೆಂಡ್ಶಿಪ್ಪು ಆ್ಯಂಡ್ ರಕ್ಷಿತಾ ಶೆಟ್ಟಿ ಏನು ಅನ್ನೋದನ್ನ ಕಂಪ್ಲೀಟಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ರಘು ಅವರು. ಗಿಲ್ಲಿನೂ ಅಷ್ಟೇ, ಎಷ್ಟು ಸತಿ ಗಿಲ್ಲಿನ ರಕ್ಷಿತಾ ಶೆಟ್ಟಿ ನಾಮಿನೇಟ್ ಮಾಡ್ತಿದ್ದಾಳೆ, ನಾಮಿನೇಟ್ ಮಾಡಿದ್ರು ಕೂಡ ಗಿಲ್ಲಿ ಅದನ್ನ ಮನ್ಸಿಗೆ ತಗೋತಿಲ್ಲ. ಯಾಕಂದ್ರೆ ರಕ್ಷಿತಾ ಶೆಟ್ಟಿ ಏನು ಅನ್ನೋದು ಗೊತ್ತಿದೆ, ಅವಳು ಯಾವ ರೀತಿ ಮಾತಾಡ್ತಾಳೆ ಅನ್ನೋದು ಗೊತ್ತಿದೆ, ಆ್ಯಂಡ್ ಏನಾದರೂ ಹೇಳಿದ್ಲು ಅಂತಂದ್ರೆ ಅದಕ್ಕೊಂದು ರೀಸನ್ ಇರುತ್ತೆ ಅನ್ನೋದು ಸಹ ಅವ್ರಿಗೆಲ್ರಿಗೂ ಸಹ ಗೊತ್ತಿದೆ. ಅದಕ್ಕೋಸ್ಕರ ಅವ್ರು ಯಾರೂ ಸಹ ಅಷ್ಟೊಂದು ತಲೆ ಕೆಡ್ಸ್ಕೊಳೋದಕ್ಕೆ ಹೋಗೋದಿಲ್ಲ. ರಕ್ಷಿತಾ ಶೆಟ್ಟಿಗೆ ಏನೇ ಹರ್ಟ್ ಮಾಡಿದ್ರು ಸಹ ತಲೆ ಕೆಡ್ಸ್ಕೊಳೋದಕ್ಕೆ ಹೋಗೋದಿಲ್ಲ. ಹರ್ಟ್ ಅನ್ನೋದಕ್ಕಿಂತ ಅವಳು ಜೆನ್ಯೂನ್ ಆಗಿ ಆಟ ಆಡ್ತಿದ್ದಾಳೆ ಅಂತ ಹೇಳ್ಬೋದು. ಸೊ ಅವಳ ಪ್ರಕಾರ ಅವಳ ಒಂದು ಪರ್ಸೆಪ್ಷನಲ್ಲಿ ಏನು ಅನ್ಸುತ್ತೋ ಅವಳು ಹೇಳಿದಾಳೆ ಬಿಡು ಅಂತ ಅವ್ರು ಅದನ್ನೆಲ್ಲ ತಗೋತಾರೆ. ತಗೋತಿದ್ದಾರೆ ಒಂದು ತಗೋತಿದ್ದಾರೆ ಅಂತ ಅಂದಿದ ತಕ್ಷಣ ಲೈಕ್ ಅವಳು ಬಿಟ್ಟು ಹೋದ್ಲು ಅಂದಿದ ತಕ್ಷಣ ಖುಷಿ ಪಟ್ಕೊಂಡಂತೂ ಇರಲಿಲ್ಲ ಅವರು. ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ಆ್ಯಂಡ್ ರಕ್ಷಿತಾ ಶೆಟ್ಟಿ ಈ ರೀತಿ ಎಲಿಮಿನೇಟ್ ಆಗಿ ಹೋಗ್ತಿದ್ದಾಳೆ ಅಂತ ನೆನ್ಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ ಎಷ್ಟೊಂದು ಜನ ಕಂಟೆಸ್ಟೆಂಟ್ಗಳಿಗೆ. ಅದರಲ್ಲಿ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿ ಹೋಗೇ ಬಿಟ್ಟಿದ್ದಾಳೆ ಅಂತ ಸಾಕಷ್ಟು ಜನ ಅಂದ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ರಕ್ಷಿತಾ ಶೆಟ್ಟಿ ಮತ್ತೆ ರಿಟರ್ನ್ ಬಂದೇ ಬರ್ತಾಳೆ. ನನ್ನ ಪ್ರಕಾರ ಇನ್ನೂ ಸ್ಟ್ರಾಂಗಾಗಿ ಬರ್ತಾಳೆ ಅಂತಲೇ ಹೇಳ್ಬೋದು. ಸ್ಟ್ರಾಂಗಾಗಿ ಬರ್ತಾಳೆ. ಆ್ಯಂಡ್ ರಘು ಅವ್ರ ಜೊತೆ ಆಗಿರ್ಬೋದು, ಮಾಳು ಅವ್ರ ಜೊತೆ ಆಗಿರ್ಬೋದು, ರಜತ್ ಅವ್ರ ಜೊತೆ ಆಗಿರ್ಬೋದು, ಅಥವಾ ಗಿಲ್ಲಿ ಅವ್ರ ಜೊತೆ ಆಗಿರ್ಬೋದು, ಇನ್ನೂ ಸ್ಟ್ರಾಂಗ್ ಆಗಿ ಕನೆಕ್ಷನನ್ನು ಬಿಲ್ಡ್ ಮಾಡ್ಕೊಂಡೇ ಇರ್ತಾಳೆ ಅವಳು. ಬಿಗ್ ಬಾಸ್ ಮನೆಯಲ್ಲಿ ಇರುವಷ್ಟು ದಿವಸ ಕೂಡ ಕನೆಕ್ಷನ್ ಇನ್ನೂ ಜಾಸ್ತಿ ಆಗುತ್ತೆ, ಬಾಂಡಿಂಗ್ ಇನ್ನೂ ಜಾಸ್ತಿ ಆಗುತ್ತೆ, ಹಾಗೆ ಒಂದು ಜೆನ್ಯೂನ್ ಫ್ರೆಂಡ್ಶಿಪ್ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವಳು ಒಳಗಡೆ ಸೀಕ್ರೆಟ್ ರೂಮಲ್ಲಿ ಕೂತ್ಕೊಂಡು ನೋಡ್ತಿರ್ತಾಳೆ, ಲೈಕ್ ಇವರು ಎಷ್ಟೆಲ್ಲ ಬೇಜಾರು ಪಟ್ಕೋತಿದ್ದಾರೆ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರೋದಕ್ಕೆ ಎಷ್ಟೆಲ್ಲ ಬೇಜಾರು ಪಟ್ಕೋತಿದ್ದಾರೆ ಅನ್ನೋದನ್ನು ಅಲ್ಲಿ ಸೀಕ್ರೆಟ್ ರೂಮ್ ಒಳಗಡೆ ಕೂತ್ಕೊಂಡು ನೋಡ್ತಿರ್ತಾಳೆ ಅಲ್ವಾ. ಸೊ ಅದಕ್ಕೋಸ್ಕರ ಬಂದ ಮೇಲೆ ಅವ್ರ ಜೊತೆ ಇನ್ನೂ ಜಾಸ್ತಿ ಕ್ಲೋಸ್ ಆಗಿರ್ತಾಳೆ. ಇವರ ಒಂದು ಫ್ರೆಂಡ್ಶಿಪ್ಪು ನಿಜವಾಗ್ಲೂ ಇನ್ನೂ ಗಟ್ಟಿ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಮ ಅಭಿಪ್ರಾಯ ಈ ವಿಡಿಯೋ ಬಗ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.